ನಮಸ್ತೆ ಸ್ನೇಹಿತರೆ, welcome to job notification. ನೋಡಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ರೈತ ಮಿತ್ರ ವಿದ್ಯಾನಿಧಿ ಕಾರ್ಯಕ್ರಮದಡಿ ಕೃಷಿ ಇಲಾಖೆಯಿಂದ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಯಾವ ರೀತಿ ಅರ್ಜಿ ಸಲ್ಲಿಸೋದು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ. ಇಲ್ಲಿ ನೋಡಿ, ಇಲ್ಲಿ ಗೂಗಲ್ಗೆ ಹೋಗಿ raithamitra.karnataka.government.in ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ನೋಡಿ, ಇಲ್ಲಿ ಕೃಷಿ ಇಲಾಖೆ ಕರ್ನಾಟಕ ಸರ್ಕಾರ ಅಂತ ಇರುತ್ತೆ. ಇಲ್ಲಿ ಫಸ್ಟ್ ಬಂತು raithamitra.karnataka.government.in ಈ ಒಂದು ವೆಬ್ಸೈಟ್ಗೆ ಹೋಗಬೇಕು, ಓಕೆನಾ? ಇದರಲ್ಲಿ ನೋಡಿ, ಈ ರೀತಿ ಶೋ ಆಗುತ್ತೆ. ಇದರಲ್ಲಿ ಆನ್ಲೈನ್ ಸೇವೆಗಳು ಅಂತ ಇದೆ. ಇಲ್ಲಿ ಮುಖ್ಯಮಂತ್ರಿ ರೈತ ವಿದ್ಯಾನಿಧಿ ಕಾರ್ಯಕ್ರಮದಲ್ಲಿ ನೋಂದಣಿ ಮಾಡಲು ಅಂತ ಇದೆ. ಅಲ್ಲಿ ಕ್ಲಿಕ್ ಮಾಡಿ. ನೋಡಿ, ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶ ಇದೆ. ನಿಮ್ಗೆ ಬೇಕಾದರೆ ಲ್ಯಾಂಗ್ವೇಜಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ಕನ್ನಡ ಬೇಕಂದರೆ ಕನ್ನಡ, ಇಂಗ್ಲೀಷ್ ಬೇಕಂದರೆ ಇಂಗ್ಲೀಷ್ ಇಟ್ಕೊಳ್ಳಿ. ನೋಡಿ, ಇಲ್ಲಿ ಕನ್ನಡ ಕೊಟ್ಟಿದ್ದೀನಿ. ಇದರಲ್ಲಿ ನೋಡಿ, ಇಲ್ಲಿ ಹೊಸ ಖಾತೆಯನ್ನು ಸೃಜಿಸಲು ಇಲ್ಲಿ ಕ್ಲಿಕ್ ಮಾಡಿ. ಮೆಟ್ರಿಕ್ ಪೂರ್ವ ಹಾಗೂ ಮೆಟ್ರಿಕ್ ನಂತರದ ವಿದ್ಯಾರ್ಥಿಗಳು ಇಬ್ಬರಿಗೂ ಅನ್ವಯ. ಇಲ್ಲಿ ನೀವು ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡಬೇಕು ಅಂದರೆ ಈ ಒಂದು ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. ನೀವು ಹೊಸ ಖಾತೆನ, ಸೊ ನ್ಯೂ ಅಕೌಂಟ್ನ ನೀವು ರಿಜಿಸ್ಟರ್ ಮಾಡಬೇಕು ಅಂತಂದರೆ, ಓಕೆ. ಈಗ ಆಲ್ರೆಡಿ ರಿಜಿಸ್ಟರ್ ಮಾಡಿರ್ತಕ್ಕಂಥವ್ರು ಇಲ್ಲಿ ಹೋಗಿ ಕ್ಲಿಕ್ ಮಾಡಬೇಕು, ಡೈರೆಕ್ಟಾಗಿ ಲಾಗಿನ್ ಆಗಬೇಕಾಗುತ್ತೆ ಅವರು. ಓಕೆ, ನೋಡಿ, ಇಲ್ಲಿ 2024-25ನೇ ಸಾಲಿನ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನ ಅಂದರೆ SLC ಆದ ನಂತರ ಇರೋರಿಗೆ, ಇಲ್ಲಿ 10ನೇ ತರಗತಿ, PUC, degree ಮಾಡ್ತಾ ಇರ್ತಕ್ಕಂಥವ್ರು ಇಲ್ಲಿ ಕ್ಲಿಕ್ ಮಾಡಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಹಸಿರು ಕಲರ್ದಲ್ಲಿ ಇದೆಯಲ್ಲ, ಇಲ್ಲಿ 2024-25ನೇ ಸಾಲಿನ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ 1ರಿಂದ 10ನೇ ತರಗತಿಯವರು ಇಲ್ಲಿ ನಿಮ್ಮ ಒಂದು ಖಾತೆ, ನ್ಯೂ ಅಕೌಂಟ್ ನೀವು ಇಲ್ಲಿ ರಿಜಿಸ್ಟರ್ ಮಾಡಬೇಕಾಗತ್ತೆ. ಓಕೆ, ಇಲ್ಲಿ ಒಂದು ಅರ್ಜಿ ಸಲ್ಲಿಸಬೇಕಾಗತ್ತೆ. ಈ ಒಂದು ಲಿಂಕನ್ನು ಕ್ಲಿಕ್ ಮಾಡಿಕೊಂಡು ಇಲ್ಲಿ ನೋಡಿ, ಇಲ್ಲಿ ಲಾಸ್ಟ್ ಡೇಟ್ ಯಾವುದಕ್ಕೆಲ್ಲ ಅಪ್ಲೈ ಮಾಡ್ಬೋದು ಅಂತಂದರೆ, ಈಗ ಇಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು 31-1-2024. ಓಕೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ ಮೆಟ್ರಿಕ್ ನಂತರ SLC ನಂತರ ಇರೋರು 30-11-2024 ಈ ಒಂದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಡಿ ನೀವು ವಿದ್ಯಾರ್ಥಿ ವೇತನಕ್ಕೆ ಅಪ್ಲೈ ಮಾಡ್ತೀರಾ ಅಂದರೆ. ಹಾಗೆಯೇ ತಾಂತ್ರಿಕ ಶಿಕ್ಷಣ ಇಲಾಖೆಯ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಕ್ಕೆ ಅಂದರೆ ಟೆಕ್ನಿಕಲ್ ಕೋರ್ಸ್ಗಳಿಗೆ ನೀವು ಜಾಯಿನ್ ಆಗ್ತಿದ್ದಾರೆ, ಆಲ್ರೆಡಿ ಸ್ಟಡಿ ಮಾಡ್ತಾ ಇದ್ದಾರೆ ಅಂದರೆ ಅವ್ರಿಗೆ ನೋಡಿ ಇಲ್ಲಿ ಅರ್ಜಿ ಸಲ್ಲಿಸಬೇಕಾಗುತ್ತೆ. ತಾಂತ್ರಿಕ ಶಿಕ್ಷಣ ಇಲಾಖೆಯಡಿ ನೋಡಿ, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು 31 ಡಿಸೆಂಬರ್, ಅಲ್ಲಿವರೆಗೂ ಟೈಮ್ ಇದೆ, ಅಪ್ಲೈ ಮಾಡ್ಬೋದು. ಹಾಗೆಯೇ ಕರ್ನಾಟಕ ರಾಜ್ಯ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು 31-12-2024. ಇಲ್ಲಿ ನೋಡಿ, ಇಲ್ಲಿ ಕೃಷಿ ಇಲಾಖೆಯ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು 31-1-2025. ಓಕೆ, ಕೃಷಿ ಇಲಾಖೆಯಡಿ ನೀವೇನಾದರೂ ಅರ್ಜಿಯನ್ನು ಸಲ್ಲಿಸ್ತೀವಿ ಅಂದರೆ ಅರ್ಜಿ ಸಲ್ಲಿಸೋ ಕೊನೆಯ ದಿನಾಂಕ ಬಂದು 31-1-2025. ಓಕೆ, ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ ಅಂತಂದರೆ ನೋಡಿ, ಇಲ್ಲಿ ಆಧಾರ್ ನಂಬರ್ ಬೇಕು, ಆಧಾರ್ ಕಾರ್ಡ್ ಇರಬೇಕು, ಮೊಬೈಲ್ ನಂಬರ್ ಹಾಗೆ ಇಮೇಲ್ ID, ಹಾಗೆಯೇ ವಿದ್ಯಾರ್ಥಿ SLC ನೋಂದಣಿ ಸಂಖ್ಯೆ ಇರಬೇಕು, ವಿದ್ಯಾರ್ಥಿ ಹೆಸರಲ್ಲಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಇರಬೇಕು, ವಿಕಲಚೇತನರಾಗಿದ್ದರೆ ಅದರ ಒಂದು UDID ಗುರುತಿನ ಸಂಖ್ಯೆ ಇರಬೇಕು. ಓಕೆ, ಹಾಗೆಯೇ ವಿದ್ಯಾರ್ಥಿ ವಾಸ ಇರುವ ಜಿಲ್ಲೆ, ತಾಲೂಕು, ವಿಧಾನಸಭಾ ಕ್ಷೇತ್ರ ಹೆಸರು, ಮನೆ ವಿಳಾಸ, ಹಾಗೆಯೇ ಕಾಲೇಜು ದಾಖಲಾತಿ ಸಂಖ್ಯೆ ಇರಬೇಕು. ಓಕೆ, ಇಲ್ಲಿ ನಾನೊಂದು ತೋರಿಸ್ಕೊಡ್ತೀನಿ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು ಅಂತಂದರೆ ನೋಡಿ, ಇಲ್ಲಿ ಮೆಟ್ರಿಕ್ ನಂತರ ಆಲ್ರೆಡಿ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿ ತಗೊಳ್ತಾ ಇರೋರು, ಅಪ್ಲೈ ಮಾಡಿರ್ತಕ್ಕಂಥವ್ರು ಡೈರೆಕ್ಟಾಗಿ ಲಾಗಿನ್ ಆಗ್ಬೋದು ಇಲ್ಲಿ. ಓಕೆ, the service is available ಅಂತ ಬರ್ತದೆ. ಇದು ಬ್ಯುಸಿ ಇರುತ್ತೆ, ನೀವು ರಿಫ್ರೆಶ್ ಮಾಡ್ತಾಯಿರಿ. ಇನ್ ಕೇಸ್ ಸರ್ವರ್ ಬ್ಯುಸಿ ಬರ್ತಾಯಿದ್ರೆ ನೀವು ಟ್ರೈ ಮಾಡ್ತಾ ಇರಬೇಕು. ನೈಟ್ ಟೈಮ್ ಅಥವಾ ಈವ್ನಿಂಗ್ ಟೈಮು ಅಥವಾ ಮಾರ್ನಿಂಗ್ ಟೈಮು ಟ್ರೈ ಮಾಡಿ. ಓಕೆ, ಇಲ್ಲಿ ನೋಡಿ, ವಿದ್ಯಾರ್ಥಿ ಲಾಗಿನ್ ID already create ಮಾಡಿರ್ತಕ್ಕಂಥ ಯೂಸರ್ ID, password, captcha ಹಾಕಿ ಡೈರೆಕ್ಟಾಗಿ ನೀವು ಲಾಗಿನ್ ಆಗ್ಬೋದು. ಹಾಗೆಯೇ ಓಕೆ, ಈಗ ಹೊಸ್ದಾಗಿ ಅರ್ಜಿಯನ್ನು ಸಲ್ಲಿಸ್ತೀರಾ ಅಂತಂದರೆ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ 1 to 10th ಅವರು. ಇದು ನೋಡಿ, ಇಲ್ಲಿ ನೀವು ಫಸ್ಟು ಆಧಾರ್ ನಂಬರ್ ಎಂಟರ್ ಮಾಡಬೇಕಿಲ್ಲಿ. ಓಕೆ, ನಾನು ಒಂದು ಎಕ್ಸಾಂಪಲ್ ತೋರಿಸ್ತೀನಿ ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ. ನೋಡಿ, ಇಲ್ಲಿ ಆಧಾರ್ ನಂಬರ್ ಎಂಟರ್ ಮಾಡಿದ ತಕ್ಷಣ ಇಲ್ಲಿ ಕೇಳ್ತಾ ಇದೆ contact details. Okay, male, gender, mail ID, okay, ಹಾಗೆಯೇ ಮೊಬೈಲ್ ನಂಬರ್. ಇಲ್ಲಿ ಸಲ್ಲಿಸಿ ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಬೇಕು, ಸಬ್ಮಿಟ್. ಇಲ್ಲಿ OTP enter ಮಾಡಬೇಕಾಗುತ್ತೆ. ನಿಮ್ಮ ಮೊಬೈಲ್ಗಳಿಗೆ ಯಾವ ನಂಬರ್ ಎಂಟರ್ ಮಾಡಿರ್ತೀರೋ ಅವರಿಗೆ ಒಂದು OTP ಬಂದಿರುತ್ತೆ, ಅದನ್ನ ಎಂಟರ್ ಮಾಡಬೇಕು. ಓಕೆ, ನೆಕ್ಸ್ಟ್ ಸಬ್ಮಿಟ್ ಕೊಡಿ. ಇಲ್ಲಿ ನೋಡಿ, ಇಲ್ಲಿ ನೀವು ಪಾಸ್ವರ್ಡ್ ಇಡಬೇಕಾಗುತ್ತೆ. ಇಲ್ಲಿ choose your own new password. Okay, ನೆನ್ಪಿಟ್ಕೊಂಡಿರಿ ಈ ಒಂದು ಪಾಸ್ವರ್ಡ್ನ, ಏಕೆಂದರೆ ನೀವು ಎವ್ರಿ ಇಯರ್ ಅಪ್ಲೈ ಮಾಡ್ತೀರಲ್ಲ. ಈಗ PUC first PUC ಹಾಕ್ತಿದ್ರೆ, ಓದ್ತಾ ಇದ್ದರೆ ನೆಕ್ಸ್ಟ್ ಸೆಕೆಂಡ್ PUC ನೀವು ಮತ್ತೆ ಅಪ್ಲೈ ಮಾಡ್ತೀರ, ಡಿಗ್ರಿಗೂ ಅಪ್ಲೈ ಮಾಡ್ತೀರಾ, ಹಾಗಾಗಿ ನೆನಪಲ್ಲಿ ಇಟ್ಕೊಂಡಿರಿ. ಓಕೆ, ಸಬ್ಮಿಟ್. ನೋಡಿ, ಇಲ್ಲಿ ಧನ್ಯವಾದಗಳು ಅಂತ ಶೋ ಆಗ್ತಿದೆ. ನಿಮ್ಮ ಖಾತೆಯನ್ನು SSPಯಲ್ಲಿ ಯಶಸ್ವಿಯಾಗಿ ಸೃಜಿಸಲಾಗಿದೆ. ನಿಮ್ಮ ನೋಂದಣಿ ಸಂಖ್ಯೆಯನ್ನು ನಿಮ್ಮ ನೋಂದಾಯಿತ ಮೊಬೈಲ್ ಸಂಖ್ಯೆಗೆ ರವಾನಿಸಲಾಗಿದೆ. ಈ ವಿವರವನ್ನು ಉಪಯೋಗಿಸಿಕೊಂಡು SSPಗೆ ಲಾಗಿನ್ ಆಗಿ ಅರ್ಜಿ ಸಲ್ಲಿಸಲು ತಿಳಿಸಲಾಗಿದೆ ಅಂತ ಕೊಟ್ಟಿದೆ. ಓಕೆ, ನೀವು ಮತ್ತೆ ಈಗ ಇದು ಕ್ರಿಯೇಟ್ ಮಾಡಿದ್ದೀರಾ, ಈಗ ರಿಜಿಸ್ಟರ್ ಆಗಿದ್ದಾರೆ, ಈಗ ಲಾಗಿನ್ ಆಗಬೇಕು. ಓಕೆ, ನಿಮ್ಮ ಮೊಬೈಲ್ಗೆ ಮೆಸೇಜ್ ಬಂದಿರುತ್ತೆ. ನೆಕ್ಸ್ಟು ಪಾಸ್ವರ್ಡ್, ಏನು ಪಾಸ್ವರ್ಡ್ ಇಟ್ಟಿರ್ತಾರ ಆ ಒಂದು ಪಾಸ್ವರ್ಡ್ನ ಎಂಟರ್ ಮಾಡಬೇಕು.
ನೆಕ್ಸ್ಟ್ ಕ್ಯಾಪ್ಚಾ ಎಂಟರ್ ಮಾಡಿ ಇಲ್ಲಿ. Next login. ಹಾಗೆ ಇಲ್ಲಿ ಶೋ ಆಗುತ್ತೆ ವಿದ್ಯಾರ್ಥಿ ಹೆಸರು, ದಿನಾಂಕ ಮತ್ತು ಸ್ಟೂಡೆಂಟ್ ID number show ಆಗುತ್ತೆ. ಓಕೆ, ಇಲ್ಲೋಗಿ apply for post matric scholarship ಅಂತ ಇದೆ. ಓಕೆ, ನೀವು ಇಲ್ಲೋಗಿ ನೋಡಿ ಚೆಕ್ ಮಾಡ್ಕೋಬೇಕು. ಇದು ಒಂದೊಂದ್ಸಲ ಸರ್ವಿಸ್ is unavailable ಅಂತ ಶೋ ಆಗ್ತಿದೆ, ಕೆಲವೊಂದ್ಸಲ ಸರ್ವರ್ ಬ್ಯುಸಿ ಇರುತ್ತೆ. ಓಕೆ, ಇಲ್ಲಿ ನೋಡಿ ಸ್ಟೆಪ್ 1 ಸ್ಟಡಿ ಇಲ್ಲಿ ಶೋ ಆಗ್ತಿದೆ ನೋಡಿ. Step 1 first study caste certificate details ಎಲ್ಲ ಎಂಟರ್ ಮಾಡೋದು, ಪರ್ಸ್ನಲ್ ಡೀಟೇಲ್ಸ್. ಓಕೆ, ನೀವೇನು ಓದ್ತಾ ಇದ್ದೀರಾ, ವ್ಯಾಸಂಗ, ಜಾತಿ, ವೈಯಕ್ತಿಕ ವಿವರಗಳು ಇಲ್ಲಿ ಅಪ್ಲೈ ಅಂತ ಕೊಟ್ಟಿದೆ, ಅಲ್ಲಿ ಕ್ಲಿಕ್ ಮಾಡಬೇಕು. ಅದಾದ ನಂತರ ಸ್ಟೂಡೆಂಟ್ ಕಾಲೇಜ್ ಡೀಟೇಲ್ಸ್, ವಿದ್ಯಾರ್ಥಿಯ ಕಾಲೇಜಿನ ವಿವರಗಳು. ಸ್ಟೆಪ್ 3 ಬಂದು ನೋಡಿ ಇಲ್ಲಿ ಈ ಅಟೆಸ್ಟೇಷನ್ ಡೀಟೇಲ್ಸ್, ಈ ದೃಢೀಕರಣ ವಿವರಗಳು, ಹಾಗೆಯೇ ಹಾಸ್ಟೆಲ್ ಡೀಟೇಲ್ಸ್ನ ನೀವು ಎಂಟರ್ ಮಾಡಬೇಕಾಗುತ್ತೆ ಇನ್ ಕೇಸ್ ಹಾಸ್ಟೆಲ್ ನೀವು ಓದ್ತಾ ಇದ್ದೀರಾ ಅಂತಂದರೆ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, step 3 is related to e attestation and are disabled for PUC, ITI, diploma in polytechnic, diploma in nursing. ನೋಡಿ ಇಲ್ಲಿ ಇ ಅಟೆಸ್ಟೇಷನ್ ಸ್ಟೆಪ್ 3 ಇದೆಯಲ್ಲ, ಇಲ್ಲಿ ಇ ಅಟೆಸ್ಟೇಷನ್ ಡೀಟೇಲ್ಸ್ ಅಂತ, ಈ ದೃಢೀಕರಣ ಅಂತ ಇದೆಯಲ್ಲ, ಅದು PUC, ITI ಮತ್ತು ಡಿಪ್ಲೊಮಾದವರಿಗೆ ಬರೋದಿಲ್ಲ, ಅದರಲ್ಲಿ ಎಂಟರ್ ಮಾಡೋಕ್ಕಾಗಲ್ಲ. ಓಕೆ, ಮಿಕ್ಕಿದವ್ರು ಎಂಟರ್ ಮಾಡ್ಬೋದು, ಓನ್ಲಿ ಫಾರ್ ಅವ್ರಿಗೆ ಮಾತ್ರ ಡಿಸೇಬಲ್, ಅವ್ರಿಗೆ ಮಾತ್ರ ಶೋ ಆಗೋದಿಲ್ಲ PUC, ITIನವ್ರಿಗೆ. ಓಕೆ, ನೋಡಿ ಇಲ್ಲಿ ಒಂದು ಕ್ಲಿಕ್ ಮಾಡಿ ತೋರಿಸ್ತೀನಿ. ಓಕೆ, ನೋಡಿ ಇಲ್ಲಿ ಕೇಳ್ತಾ ಇದೆ, it is mandatory to complete the eKYC before applying ಅಂತ ಕೇಳ್ದೆ. eKYC ಆಗಿರಬೇಕು, ಅವ್ರು ಮಾತ್ರ ಅಪ್ಲೈ ಮಾಡೋದಕ್ಕೆ ಸಾಧ್ಯ. ಓಕೆ, ಇಲ್ಲಿ ನೋಡಿ ಇಲ್ಲಿ application get rejected if any details submitted by you is found wrong ಅಂತ ಕೊಟ್ಟಿದ್ದಾರೆ. Okay, instruction for students apply for post matric scholarship. Okay, instructions ಕೊಟ್ಟಿದ್ದಾರೆ, ನೀವು ಅದನ್ನು ಒಂದ್ಸಲಿ ಓದ್ಕೋಬೋದು. ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಇಲ್ಲೋಗಿ ಅವರು PDF ಫಾರ್ಮೆಟಲ್ಲಿ ಕೊಟ್ಟಿದ್ದಾರೆ ಯಾವ ರೀತಿ ನ್ಯೂ ಅಕೌಂಟ್ ಕ್ರಿಯೇಟ್ ಮಾಡೋದು ಅನ್ನೋದನ್ನ. ನೀವು ಮ್ಯಾನ್ಯುವಲಲ್ಲೂ ಬೇಕಾದ್ರೆ ನೋಡಿಕೊಂಡು ಮಾಡ್ಬೋದು. ನೋಡಿ, ಈಗ ನಾನು ಆಧಾರ್ ಕಾರ್ಡ್ ಅಪ್ಲೈ ಮಾಡಿದ್ನಲ್ಲ, ಆಧಾರ್ ನಂಬರ್ ಅಪ್ಲೈ ಮಾಡಿದೆ.
ಅದು ಕೇಳುತ್ತೆ. Next Aadhaar number, your name, Aadhaar, ನಿಮ್ಮ ನೇಮ್ ಎಂಟರ್ ಮಾಡಬೇಕು. ಆಧಾರಲ್ಲಿ ಏನಿದೆಯೋ ಅದೇ ರೀತಿ ಎಂಟರ್ ಮಾಡಬೇಕು ಅಂತ ಶೋ ಆಗ್ತಿದೆ. ಓಕೆ, ನೆಕ್ಸ್ಟ್ ಜೆಂಡರ್, ಹಾಗೆಯೇ ಕ್ಯಾಪ್ಚಾ ಎಂಟರ್ ಮಾಡಬೇಕು. ಇದಾದ ನಂತರ ಅಕ್ನಾಲೆಜ್ಮೆಂಟ್ ಕೊಟ್ಟಿರ್ತಾರೆ, ಅದು ಎನ್ರೋಲ್ಮೆಂಟ್ ID ಇರುತ್ತೆ ಅದರಲ್ಲಿ. ಓಕೆ, ನಿಮ್ಮ ಪೇರೆಂಟ್ಸ್ ಡೀಟೇಲ್ಸ್ ಎಲ್ಲ ಸಬ್ಮಿಟ್ ಮಾಡಬೇಕು. ಈ ಒಂದು ಯೂಸರ್ ಮ್ಯಾನ್ಯುವಲ್ನ ನೀವು ಡೌನ್ಲೋಡ್ ಮಾಡ್ಕೊಂಡು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಓಕೆ, ನಿಮ್ಗೆ ಯಾವ್ದಾದ್ರು ಡೌಟ್ ಬಂತು ಅಂದರೆ ಇನ್ ಕೇಸ್ ಮಧ್ಯದಲ್ಲಿ. ಓಕೆ, ಹಾಗೆಯೇ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ನೀವು ಎಂಟರ್ ಮಾಡಬೇಕು, ಮೇಲ್ ID ಹಾಗೆ mobile number. Okay, create password ಅಂತ ಕೊಟ್ಟಿದ್ದಾರೆ, ಇದು ಪಾಸ್ವರ್ಡ್ ಕ್ರಿಯೇಟ್ ಮಾಡಬೇಕು. ಅದಾದ ನಂತರ ಸ್ಟೆಪ್ 1 ನೋಡಿ, ಈಗ ನಾನು ಇಲ್ಲಿವರೆಗೂ ಬಂದಿದ್ದೀನಿ ಸ್ಟೆಪ್ 1ವರೆಗೂ. ಇಲ್ಲಿ ಈಗ ಕ್ಯಾಸ್ಟ್ ಸರ್ಟಿಫಿಕೇಟ್, ಪರ್ಸ್ನಲ್ ಡೀಟೇಲ್ಸ್ನೆಲ್ಲನೂ ಎಂಟರ್ ಮಾಡಬೇಕಾಗತ್ತೆ. ನೋಡಿ ಕೊಟ್ಟಿದ್ದಾರೆ, enter SLC study details. Okay, ಯಾವ ಇಯರಲ್ಲಿ ಓದ್ತಾ ಇರೋದು ಎಲ್ಲ ಡೀಟೇಲ್ಸು ಕೊಟ್ಟಿರ್ತಾರೆ. ಓಕೆ, ಹಾಗೆಯೇ ಲೇಬರ್ ಡೀಟೇಲ್ಸ್ ಕೇಳಿದ್ದಾರೆ. ಇನ್ your parents, ನಿಮ್ಮ ಪೇರೆಂಟ್ಸ್ ಏನಾದರೂ ಲೇಬರಾಗಿ ವರ್ಕ್ ಮಾಡ್ತಾಯಿದ್ರೆ ಅದರ ಡೀಟೇಲ್ಸ್ ಕೇಳಿದ್ದಾರೆ. ನೋಡಿ ಇಲ್ಲಿ ಡಿಸೆಬಿಲಿಟಿ ಡೀಟೇಲ್ಸ್, ಹಾಗೆ ಅವರು ಡಿಸೆಬಿಲಿಟಿ ಪರ್ಸನ್ಸ್ PWBD ಅವರು ಅಪ್ಲೈ ಮಾಡ್ಬೋದು, ಅವರ ಒಂದು ಡೀಟೇಲ್ಸ್ ಇದ್ದರೆ. ಓಕೆ, ಕ್ಯಾಸ್ಟ್ ಡೀಟೇಲ್ಸ್ ಕೂಡ ಕೇಳಿದ್ದಾರೆ. ಕ್ಯಾಸ್ಟ್ ಸರ್ಟಿಫಿಕೇಟ್ ನಂಬರು ಹಾಗೆ ಇನ್ಕಮ್ ಎಷ್ಟಿದೆ ಅಂತ ಅದನ್ನು ಮೆನ್ಷನ್ ಮಾಡಬೇಕು. ಓಕೆ, ಅದಾದ ನಂತರ enter certificate details. Okay, personal ಡೀಟೇಲ್ಸ್ನೆಲ್ಲನೂ enter ಮಾಡಬೇಕಾಗತ್ತೆ. ನಂತರ college details, hostel details. Okay, next first eKYC check ಮಾಡ್ಕೊಳ್ಳಿ. eKYC ಆಗಿರಬೇಕು. Your Aadhaar needs to be done, capture your photograph for the scholarship purpose. Okay, click for eKYC ಆಗಿರಬೇಕು. ನೋಡಿ, ಇಲಾಖೆ ಸೋಷಿಯಲ್ ವೆಲ್ಫೇರ್ ಡೆವಲಪ್ಮೆಂಟ್ ತೊಗೊಂಡಿದೆ. ಆಧಾರ್ ನಂಬರ್, ಇಲ್ಲಿ ಆಧಾರ್ ನಂಬರ್ ಎಂಟರ್ ಮಾಡಬೇಕು. ಓಕೆ, ಇಲ್ಲಿ ಬಾಕ್ಸ್ ಇದೆಯಲ್ಲ, ಕ್ಲಿಕ್ ಮಾಡಿ. ಅದಾದ ನಂತರ ಇಲ್ಲಿ face capture, finger print capture, ನಾನು OTP ಅಂತ ಕೊಟ್ಟಿರ್ತೀನಿ. OTP ಬರುತ್ತೆ ನಿಮ್ಮ ಮೊಬೈಲ್ಗೆ. ಓಕೆ, OTP enter ಮಾಡಬೇಕಾಗುತ್ತೆ ನೀವು. ಓಕೆ, ನೋಡಿ ಟೈಮ್ ರನ್ ಆಗ್ತದೆ ಇಲ್ಲಿ, ಅದರೊಳಗಡೆ ನೀವು OTPನ ಎಂಟರ್ ಮಾಡಬೇಕು. ಕೆಲವೊಂದ್ಸಲ ಸರ್ವರ್ ಬ್ಯುಸಿ ಇದ್ದಾಗ ಮಾತ್ರ OTP ಬರೋ ಡಿಲೇ ಆಗುತ್ತಷ್ಟೇ. ಓಕೆ, ನೀವು ರೀಫ್ರೆಶ್ ಮಾಡ್ತಾ ಹೋಗ್ತಾರೆ. ನೋಡಿ ಶೋ ಆಗುತ್ತೆ ನಿಮ್ಮ Aadhaar number play with photo, ಅದು ಶೋ ಆಗುತ್ತೆ. ಓಕೆ, ಇಯರ್ ವೈಸ್ ಸ್ಟೂಡೆಂಟ್ ಸ್ಟೇಟಸ್ ನೋಡಿ, ಅದನ್ನು ಕೂಡ ನೀವು ಚೆಕ್ ಮಾಡ್ಬೋದು. ಓಕೆ,
ಓಕೆ, ನಿಮ್ಮ ಎಲ್ಲ ಡೀಟೇಲ್ಸು ನೀವು ಸ್ಟಡಿ ಸರ್ಟಿಫಿಕೇಟ್, ಕ್ಯಾಸ್ಟ್, ಪ್ರತಿಯೊಂದು ಡೀಟೇಲ್ಸ್ ನೀವು ಆನ್ಲೈನ್ ಮುಖಾಂತರ ಈ ರೀತಿ ಅಪ್ಲೈ ಮಾಡಿ. ಓಕೆ, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಜನ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಶೇರ್ ಮಾಡಿ. ಓಕೆ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.